ಹಿಮಾಲಯದ ತಪ್ಪಲಿನಲ್ಲಿ ಒಂದು ಆರ್ಚರಿ ಸ್ಕೂಲ್ ಇದೆ, ಧನುರ್ವಿದ್ಯೆ ಕಲಿಸುವ ಶಾಲೆ. ಆ ಶಾಲೆಗೆ ಒಬ್ಬ ತಂದೆ ಮಗನನ್ನು ಸೇರಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಒಂದು ಕಾಡಿನ ಮಧ್ಯೆ ಆ ಶಾಲೆ ಇದೆ. ಸ್ವಲ್ಪ ದೂರ ಅವರ ವಾಹನಗಳನ್ನು ನಿಲ್ಲಿಸಿ 1 ಕಿಲೋಮೀಟರಷ್ಟು ದೂರ ಕಾಡಿನಲ್ಲಿ ನಡ್ಕೊಂಡು ಹೋಗಬೇಕು. ತಂದೆ ಮಗ ಇಬ್ಬರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗುವಾಗ ಒಂದು ವಿಶೇಷವನ್ನು ಗಮನಿಸ್ತಾರೆ. ಅದೇನೆಂದರೆ, ಆ ಕಾಡಿನ ಎಲ್ಲ ಮರಗಳ ಮೇಲೆ ಬಾಣಗಳು ನಾಟಿರ್ತವೆ. ಯಾರಾದರೂ ಊಹೆ ಮಾಡಬಹುದು, ಧನುರ್ವಿದ್ಯಾಭ್ಯಾಸ ಮಾಡಿಸುವ ಶಾಲೆ ಆದ್ರಿಂದ ವಿದ್ಯಾರ್ಥಿಗಳು ಬಾಣ ಪ್ರಯೋಗ ಮಾಡಿರ್ತಾರೆ. ಆ ಬಾಣಗಳೆಲ್ಲ ಮರಕ್ಕೆ ನಾಟ್ಕೊಂಡಿರ್ತವೆ. ಅಚ್ಚರಿ ಏನಂದರೆ, ಆ ಎಲ್ಲ ಬಾಣಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ನಾಟ್ಕೊಂಡಿರ್ತವೆ. ಒಂದು ಅತ್ತಿತ್ತ ಸ್ವಲ್ಪವೂ ಚಲಿಸಿಲ್ಲ, ಸರಿಯಾಗಿ ಗುರಿಯ ಮಧ್ಯಕ್ಕೆ ನಾಟ್ಕೊಂಡಿರ್ತವೆ. ಅಪ್ಪನಿಗೆ ವಿಶೇಷ ಅನ್ಸುತ್ತೆ, ಏನು ಕಾಲೇಜಿಗೆ ಸೇರಿದವರೆಲ್ಲ 100% ರಿಸಲ್ಟ್ ತಗೊಂಡಾಗೆ ಇದು ಹೆಂಗಾಗುತ್ತೆ ಇದು? ಆದರೂ ಒಳ್ಳೆ ಶಾಲೆ ಇರಬೇಕು ಅಂತ ಅನ್ಕೋತಾರೆ. ಶಾಲೆಯ ಪ್ರಿನ್ಸಿಪಲನ್ನು ಭೇಟಿ ಮಾಡಿ ಅಡ್ಮಿಷನ್ ಆದಮೇಲೆ ಅವ್ರಿಗೆ ತಂದೆ ಈ ಮಾತನ್ನು ಹೇಳ್ತಾರೆ, ಎಂಥ ಒಳ್ಳೆ ಶಾಲೆ ಮಾಡಿದ್ದೀರಿ ಸರ್, ಒಬ್ಬ ವಿದ್ಯಾರ್ಥಿ ಕೂಡ ಗುರಿಯ ಆಚೀಚೆ ಕೂಡ ಬಾಣ ಪ್ರಯೋಗ ಮಾಡಿಲ್ಲ, ಸರಿಯಾಗಿ ಗುರಿಯ ಮಧ್ಯಕ್ಕೆ ಬಾಣ ಪ್ರಯೋಗ ಮಾಡಿದ್ದಾರೆ. ನಿಮ್ಗೆ ಗೊತ್ತಾಗುತ್ತೆ, ಒಂದು ವೃತ್ತಾಕಾರ ಹಾಕಿರ್ತಾರೆ, ಅದರ ಮಧ್ಯಭಾಗಕ್ಕೆ ಸರಿಯಾಗಿ ಬಾಣ ಪ್ರಯೋಗ ಮಾಡಿರ್ತಾರೆ. ಎಂಥ ಒಳ್ಳೆ ಶಾಲೆ ಸರ್ ನಿಮ್ಮದು. ಅದಕ್ಕೆ ಪ್ರಿನ್ಸಿಪಾಲ್ ಹೇಳ್ತಾರೆ, ನೀವು ತಪ್ಪು ತಿಳ್ಕೊಂಡಿದ್ದೀರಿ, ಸತ್ಯ ಹೇಳ್ತೀನಿ, ಎಲ್ಲ ವಿದ್ಯಾರ್ಥಿಗಳು ಗುರಿಯ ಮಧ್ಯಕ್ಕೆ ಸರಿಯಾಗಿ ಬಾಣ ಪ್ರಯೋಗ ಮಾಡಿದ್ದಲ್ಲ. ನಾವು ಹುಡುಗರಿಗೆ ಬಾಣ ಬಿಡೋಕೆ ಹೇಳ್ತೀವಿ, ಆ ಬಾಣಗಳು ಎಲ್ಲೆಲ್ಲೋ ನಾಟ್ಕೋತವೆ, ಎಲ್ಲೆಲ್ಲಿ ಬಾಣಗಳು ನಾಟ್ಕೋತಾವೋ ಅದ್ರ ಸುತ್ತ ವೃತ್ತಾಕಾರ ಬರೆದ್ಬಿಡ್ತೀವಿ. This is an excellent story. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, begin to live as you think, begin to live as you think. If you don't, sooner or later you will end up by thinking as you have lived ಅಂತ. ನೀವು ಹೇಗೆ ಆಲೋಚಿಸ್ತೀರೋ ಹಾಗೆ ಬದುಕಿ. ಅಂದರೆ ಒಂದು ಗುರಿ ಇಟ್ಕೊಂಡು, ಆದರ್ಶ ಇಟ್ಕೊಂಡು ಬದುಕಿ. ಇಲ್ಲವಾದರೆ ನೀವು ಬದುಕಿದ್ದನ್ನೇ ಆದರ್ಶ ಅಂತ ಹೇಳೋದಕ್ಕೆ ಶುರು ಮಾಡ್ತೀರಿ ಅಂತ. ಜಗತ್ತನ್ನು ನೋಡುವಾಗ ನಮ್ಗೆ ಬಹಳ ಸಲ ಹಾಗೆ ಅನಿಸುತ್ತೆ. ತುಂಬ ಜನ ಅವ್ರು ಹೇಗೆ ಬದುಕಿದ್ರೋ ಅದು ಆದರ್ಶ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಆದರೆ ಸಮಾಜದಲ್ಲಿ ಅಲ್ಲಲ್ಲಿ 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 ಒಬ್ಬೊಬ್ಬರು ಮಹನೀಯರು ಮಾತ್ರ ಒಂದು ಗುರಿ, ಒಂದು ಆದರ್ಶ ಇಟ್ಕೊಂಡು ಹಾಗೇ ಬದುಕಿ ಬರ್ತಾರೆ. ಅಂಥ ಮಹನೀಯರು ಪ್ರೊಫೆಸರ್ ಅ.ರಾ. ಮಿತ್ರ ಅವರು.
ನಾನು ಮರ್ತೋಗೋದಕ್ಕೆ ಮುಂಚೆ ಮೊದಲೇ ಹೇಳಿಬಿಡ್ತೀನಿ, ಅವರ ಸಾಹಿತ್ಯ ಘನವಾದದ್ದು ನಿಜ, ಶ್ರೇಷ್ಠವಾದದ್ದು ನಿಜ. ಆದರೆ ನಾನು ಅವರನ್ನು ಬಲ್ಲವನು, ಅವರನ್ನು ಬಲ್ಲವರೆಲ್ಲರಿಗೂ ಗೊತ್ತು, ಅವರ ಸಾಹಿತ್ಯಕ್ಕಿಂತಲೂ ಶ್ರೇಷ್ಠವಾದದ್ದು, ಘನವಾದದ್ದು, ಪವಿತ್ರವಾದದ್ದು ಅವರ ವ್ಯಕ್ತಿತ್ವ. ಒಂದು ಸ್ವಚ್ಛಶೀಲ ವ್ಯಕ್ತಿತ್ವ, ಚೇಸ್ಟ್ ಪರ್ಸನಾಲಿಟಿ. ನನಗೆ ಅವರ ತಲೆಮಾರಿನ ಗೆಳೆಯರ ಗುಂಪನ್ನೆಲ್ಲ ನೋಡಿದಾಗ ನನಗೆ ಅಚ್ಚರಿ ಅಂತ ಅನ್ಸುತ್ತೆ. ಇವರೆಲ್ಲ ಇಂಥ ವ್ಯಕ್ತಿತ್ವ ಉಳ್ಳವರಾದ್ರಿಂದ ಜೊತೆ ಆದರು ಅಥವಾ ಅಕಸ್ಮಾತ್ ಆಗಿ ಪ್ರಾಸಂಗಿಕವಾಗಿ ಹೀಗೆ ಜೊತೆ ಆಗ್ಬಿಟ್ರು ಅಂತ. ತುಂಬ ದೊಡ್ಡ ಜೀವಿಗಳು. ಪ್ರೊಫೆಸರ್ ಮಿತ್ರ ಅವರ ಬಗ್ಗೆ ನಾನು ಮಾತಾಡುವಾಗ ಪ್ರಭುಶಂಕರ್ ಅವರನ್ನು ಉಲ್ಲೇಖಿಸದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ನಾನು ನನ್ನ ಬದುಕಿನಲ್ಲಿ ಕಂಡಂಥ ಇನ್ನೊಂದು ಬಹಳ ಸ್ವಚ್ಛಶೀಲವಾದ ವ್ಯಕ್ತಿತ್ವ, ಅದ್ಭುತವಾದ ವ್ಯಕ್ತಿತ್ವ. ಬದುಕನ್ನು ಬಹಳ ನಿರ್ಮೋಹದಿಂದ, ನಿರ್ಮಮಕಾರದಿಂದ ಮತ್ತು ಅಷ್ಟೇ ಆಸ್ತೆ, ಉತ್ಸಾಹ, ಪ್ರೀತಿಯಿಂದ ಅನುಭವಿಸಿದವರು. ಇವರೆಲ್ಲರದು ಒಂದು ಸ್ಕೂಲ್, ಒಂದು ಪಂಥ, ಒಂದು ಬದುಕು. ಅವರ ಸಾಹಿತ್ಯವನ್ನೆಲ್ಲ ಕುರಿತು ಮಾತಾಡೋದಕ್ಕೆ ಸಮಯ ಇರಲಿಕ್ಕಿಲ್ಲ ಬಹುಶಃ. ನಾನು ಹೇಳ್ಬೋದಾದ ನಾಲ್ಕು ಮಾತು ಆಮೇಲೆ ಹೇಳ್ತೀನಿ. ಒಂದು ಪ್ರಸಂಗ ತಮಗೆ ಹೇಳ್ತೀನಿ. ಪ್ರೊಫೆಸರ್ ಮಿತ್ರ ಅವರು ಮಹಾರಾಣಿ ಕಾಲೇಜಿನ ಪ್ರಿನ್ಸಿಪಲ್ ಆಗಿದ್ದರು. ಅದರ ಜೊತೆಗೆ ಕರ್ನಾಟಕದಲ್ಲಿ ಟೆಕ್ಸ್ಟ್ ಬುಕ್ ಕಮಿಟಿಯ ಅಧ್ಯಕ್ಷರಾಗಿದ್ದರು. ಅವರ ಅಧ್ಯಕ್ಷರಾಗಿರುವಾಗ ಆ ಕಾಲದಲ್ಲಿ ಸರ್ಕಾರದಲ್ಲಿ ಬಹಳ ಪ್ರಭಾವಿಯಾಗಿದ್ದಂಥ, ಎಷ್ಟು ಪ್ರಭಾವಿ ಅಂದರೆ ಅವ್ರು ಹೇಳಿದರೆ ಸರ್ಕಾರ ಹೇಳ್ದಂಗೆ, ಅವ್ರು ಹೇಳಿದರೆ ಮುಖ್ಯಮಂತ್ರಿ ಹೇಳ್ದ ಹಾಗೆ, ಅಂಥವರೊಬ್ಬರು ಮಿತ್ರ ಅವರನ್ನು ಕರೆಸಿದ್ರು. ಆವಾಗ ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕರ ಜೊತೆ ಇವರು ಅಲ್ಲಿಗೆ ಹೋದರು. ನಿರ್ದೇಶಕರ ಜೊತೆ ಕರೆಸಿದ್ರು. ಅವ್ರಿಗೆ ಹೇಳಿ ಇವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಇವರು ಅವ್ರ ಮನೆಗೆ ಹೋದರು. ಅವ್ರ ಮನೆಗೆ ಹೋದಾಗ ಅವ್ರು ಕಾಫಿ ಕೊಟ್ಟರು. ಏನು ಮಿತ್ರ, ನೀವಿನ್ನೂ ಸೈಟ್ ಗೀಟ್ ಮಾಡಿಲ್ವಾ ಅಂದರು. ಅದು ನೀವಿನ್ನೂ ಮನೆ ಕಟ್ಟಿಲ್ವಾ ಅಂದರು. ಸೈಟ್ ಇಲ್ವಲ್ಲ ಸರ್ ಮನೆ ಕಟ್ಟೋಕ್ಕೆ. ಅದ್ಯಾವ ಮಹಾ ದೊಡ್ಡ ವಿಷಯ ರೀ, ಸೈಟ್ ದೊಡ್ಡ ವಿಷಯನ, ಒಂದು ಸೈಟ್ ಕೊಡೋಣ ತಗೊಳ್ಳಿ ಅಂದರು. ಆಮೇಲೆ ಇಲ್ಲ ಸರ್ ಸ್ವಲ್ಪ ಅನಾನುಕೂಲ ಇದೆ. ಏ ಪರವಾಗಿಲ್ಲ ಬಿಡಿ, ದುಡ್ಡು ಕಡಿಮೆ ಇದ್ರೆ ಏನನ್ಸುತ್ತೆ ಅಂದರೆ ಮಾಡೋಣ, ನಾವೆಲ್ಲ ಯೋಚನೆ ಮಾಡಬೇಡಿ, ಕೊಡೋಣ, ಏನೊಂದು 50,000 ರೂಪಾಯಿ ಒಂದು ಸೈಟ್ಗೆ ತಗೊಳ್ಳಿ ಪರವಾಗಿಲ್ಲ. ಇಲ್ಲ ಸರ್ ಸ್ವಲ್ಪ ದುಡ್ಡು ಕಡಿಮೆ ಇದೆ. ಎಷ್ಟು ಕಡಿಮೆ ಇದೆ? 49,000 ಕಡಿಮೆ ಇದೆ ಸರ್. ಅವ್ರು ಆವಾಗಲೂ ಇರಲಿ ಬಿಡಿ ಇರಲಿ ಬಿಡಿ, ನಿಮ್ಗೊಂದು ಸೈಟ್ ಕೊಡೋಣ ಅಂದರು. ಮಿತ್ರ ಅವ್ರು ಕಾಫಿ ಕುಡಿತಾ ಇದ್ರು. ಆವಾಗ ಅವರೊಂದು ಪುಸ್ತಕನ ಟೀಪಾಯಿ ಮೇಲೆ ಹಾಕಿದ್ರು. ಇವ್ರು ತಲೆ ಎತ್ತಿ ನೋಡಿದಾಗ ಅವರು, ಮಿತ್ರ ಈ ಪುಸ್ತಕನ ಟೆಕ್ಸ್ಟ್ ಬುಕ್ ಮಾಡಿಬಿಡಿ ಅಂದರು.
ಅರಾಮಿತ್ರ ಅವರು ಅದನ್ನು ನೋಡಿ, ನಾನು ಈಗಾಗಲೇ ಈ ಪುಸ್ತಕನ ಗಮನಿಸಿದ್ದೀನಿ ಸರ್, ಸಬ್ಮಿಟ್ ಆಗಿತ್ತಿದು, ಆದರೆ ಪಠ್ಯಪುಸ್ತಕ ಆಗೋದಕ್ಕೆ ಯೋಗ್ಯವಾಗಿಲ್ಲ, ಅದರಿಂದ ಮಾಡೋದಕ್ಕಾಗೋದಿಲ್ಲ, ಕ್ಷಮಿಸಿ. ಇದು ಅಲ್ಲಪ್ಪ, ನಮಗೆ ಬಹಳ ಬೇಕಾದವರು, ಅದು ಸರಿ ಸರ್, ಆದರೆ ಟೆಕ್ಸ್ಟ್ ಬುಕ್ ಮಾಡೋಕ್ಕಾಗೋದಿಲ್ಲ. ಇರಲಿ ಬಿಡಿ, ಇರಲಿ ಬಿಡಿ, ಪರವಾಗಿಲ್ಲ ಬಿಡಿ. ಮಿತ್ರ ಅವರು ಆ ಕ್ಷಣ ಕಾಫಿ ಕುಡಿತಾ ಇದ್ದ ಕಪ್ಪನ್ನು ತೆಗೆದು ಟೀಪಾಯಿ ಮೇಲೆ ಇಟ್ಬಿಟ್ರು. ಅವ್ರು ಆಯಿತು ಬಿಡಿ, ಮಾಡೋಕ್ಕಾಗದಿದ್ರೆ ಪರವಾಗಿಲ್ಲ, ಕಾಫಿ ಕುಡೀರಿ ಅಂದರು. ಮಿತ್ರ ಅವ್ರು ಹೇಳಿದ್ರು, ನನಗೆ ಯಾಕೋ ಕಾಫಿ ಕುಡಿಯೋಕ್ಕೆ ಕಷ್ಟ ಆಗ್ತಾ ಇದೆ ಸರ್, ನೀವು ಯಾವುದೋ ನಿರೀಕ್ಷೆಯಿಂದ ನನ್ನನ್ನು ಇಲ್ಲಿ ಕರೆಸಿದ್ದೀರಿ, ನನಗೆ ಕಾಫಿ ಕೊಟ್ಟಿದ್ದೀರಿ, ಇಲ್ಲದಿದ್ರೆ ನನ್ನನ್ನು ಯಾಕೆ ಕರಿಬೇಕಿತ್ತು ನೀವು? ಆ ನಿರೀಕ್ಷೆಗೆ ಸರಿಯಾಗಿ ನಾನು ನಡ್ಕೊಂಡಿಲ್ಲ, ಆದ್ದರಿಂದ ನಿಮಗೆ ಬೇಸರ ಆಗಿರಬಹುದು, ಆದ್ದರಿಂದ ನಾನು ಕಾಫಿ ಕುಡಿಯೋಕ್ಕೆ ಬೇಜಾರಾಗ್ತಾ ಇದೆ ಸರ್ ಅಂದರು. ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಕಾಫಿ ಕುಡೀರಿ ಅಂದರು. ಕಾಫಿ ಕುಡಿದ್ರು, ಹೋಗಿ ಪರವಾಗಿಲ್ಲ ಅಂದರು. ಇವ್ರು ಬಂದ್ಬಿಟ್ರು. ಆಗ ಕಾಲೇಜು ಶಿಕ್ಷಣ ಇಲಾಖೆ ನಿರ್ದೇಶಕರನ್ನ ಅವರು ಸಿಕ್ಕಾಪಟ್ಟೆ ಬೈದರು. ನನಗಿಷ್ಟು ಅವಮಾನ ಮಾಡ್ತೀರಾ, ನೀವು ಹೇಳಬೇಕಲ್ವ ಮಿತ್ರ ಅವ್ರು ಬರೋದಕ್ಕೆ ಮುಂಚೆ, ಅವ್ರು ಇರೋದು ಹಾಗೆ ಸರಿ, ಆದರೆ ನೀವು ಮೊದಲೇ ಹೇಳಬೇಕಾಗಿತ್ತು ನನಗೆ, ಅವ್ರನ್ನ ಕರ್ಕೊಂಡು ಬಂದು ಅವ್ರ ಎದುರಿಗೆ ಯಾಕೆ ಅವಮಾನ ಆಗಬೇಕಾಗಿತ್ತು ನನಗೆ ಅಂತ ಬೈದರು. ಅವ್ರಿಗೆ ತುಂಬ ಸಿಟ್ಟು ಬಂತು. ಅದಾದಮೇಲೆ ಮಿತ್ರ ಅವ್ರಿಗೆ ಫೋನ್ ಮಾಡೋದು, ಮಾಡಿಸೋದು, ಅವ್ರ ಆಫೀಸಿಂದ ಆಫೀಸಿಗೆ ಬರೋಕ್ಕೆ ಹೇಳಿ ಅನ್ನೋದು, ಇವ್ರ ಆಫೀಸ್ಗೆ 10, 10:30ಗೆ ಹೋಗೋದು, ಇಡೀ ದಿನ ಕಾಯಿಸೋದು, ಅವ್ರನ್ನ ಭೇಟಿಯಾಗಲ್ಲ. ಅವರೆಲ್ಲ ಹೊರಗಡೆ ಹೋಗುವಾಗ ನಾಳೆ ಬನ್ನಿರಿ ಅಂತ ಹೊರಟೋಗೋದು, ಮತ್ತೆ ನಾಳೆ ಹೋಗಿ ಕಾಯೋದು, ಅವ್ರು ಭೇಟಿಯಾಗಲ್ಲ, ಹೊರಟೋಗೋದು. ಹೇಳಬೇಕಾದ ಮಾತು ಕೊನೆಯಲ್ಲಿದೆ. ಯಾರೋ ಆವಾಗ ಮಿತ್ರ ಅವ್ರಿಗೆ ಹೇಳಿದ್ರಂತೆ, ಎಷ್ಟು ಅವಮಾನ ಮಾಡ್ತಾರೆ ಸರ್, ನೀವೇನು ಮಾಡಬಾರ್ದು ಮಾಡಿದ್ದೀರಿ, ಈಗ 5-6 ದಿವಸ ನಿಮ್ಮನ್ನು ಆಫೀಸಿಗೆ ಕರೆಸಿ ಅಲ್ಲಿ ಹೊರಗಡೆ ಕೂರಿಸೋದು ಅಂದರೆ ಒಂಥರ ಪನಿಷ್ಮೆಂಟ್ ಅಲ್ವಾ, ಏನು ಅವಮಾನ ಮಾಡ್ತಾರೆ ಸರ್. ಮಿತ್ರ ಅವ್ರು ಹೇಳಿದ್ರಂತೆ, ನಾನು ಮಾಡಬಾರ್ದನ್ನು ಮಾಡಿ ಎಲ್ಲೋ ದುಡ್ಡು ತಿಂದು ಏನೋ ಅಯೋಗ್ಯ ಕೆಲಸ ಮಾಡಿ ಯಾರ್ದಾದ್ರೂ ಆಫೀಸ್ ಬಾಗಿಲು ಕಾಲಿಲ್ದ್ರೆ ಮಾತ್ರ ಅವಮಾನಪ್ಪ. ನಾನು ನೇರವಾಗಿ ಬದುಕಿದ್ದಕ್ಕಾಗಿ, ನಾನೊಂದು ಉಚಿತವಾದ ನಿರ್ಧಾರ ತಗೊಂಡದಕ್ಕಾಗಿ ಇನ್ಯಾರೋ ಶಿಕ್ಷೆ ಕೊಡ್ತಾರೆ ಅಂದರೆ ಅವಮಾನ ಆಗಬೇಕಾದದ್ದು ಅವ್ರಿಗೆ, ನನಗಲ್ಲ. ನಾನು ಈ ಪ್ರಸಂಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬದುಕಿನ ಘಟನೆಗಳನ್ನು ನೋಡುವ ಬಗ್ಗೆ ಇದು. ಇನ್ನು ಯಾರಾದರೂ ನಾವು ರೀಡ್ ಮಾಡೋದೇನೆಂದರೆ, ಛೇ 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 ಮಿತ್ರ ಅವ್ರಿಗೆ ಹೀಗೆ ಅವಮಾನ ಆಗಬಾರ್ದಾಗಿತ್ತು ಅಂತ. ಬಟ್ ಆ ಚೈತನ್ಯ ಅದನ್ನು ನೋಡುವ ಬಗೆ ಬೇರೆ. ಅವಮಾನ ಯಾಕಾಗತ್ತೆ ಅಂತ ನಾನು ಅದಕ್ಕೆ ಹೇಳಿದ್ದು, ಅವರ ಸಾಹಿತ್ಯಕ್ಕಿಂತ ಘನವಾದ ಬದುಕದು. ಈ ಸಮಾಜದ ಎಲ್ಲ ಉಪಾಧಿಗಳ ಆಚೆಗೆ ನಿಂತವರು. ಜಾತಿ, ಮತ, ಪಂಥ, ಧರ್ಮ, ಏನೇನು ಸಾಹಿತ್ಯಿಕವಾಗಿ ಏನೇನು ಪಂಥ, ಮತ, ಧರ್ಮಗಳಿವೆ, ಇವೆಲ್ಲದರ ಆಚೆಗೆ ನಿಂತು ಒಬ್ಬ ದೃಢವಾದ ಮತ್ತು ಶ್ರದ್ಧಾವಂತ ಸಾಹಿತ್ಯದ ವಿದ್ಯಾರ್ಥಿಯಾದವರು.
ಅದರಿಂದನೇ ಮಿತ್ರ ಅವರನ್ನು ಓದುವಾಗೆಲ್ಲ ನಮಗೆ ಬದುಕಿನ ಘನತೆಯ ಬಗ್ಗೆ, ಮನುಷ್ಯನ ಘನತೆಯ ಬಗ್ಗೆ ಒಂದು ವಿಶ್ವಾಸ ಬರುತ್ತೆ. ನಾನು ಈ ಮಾತನ್ನು ಇಲ್ಲೇ ಹೇಳ್ಬಿಡ್ಬೇಕು ಮತ್ತು ಬಹಳ ಜವಾಬ್ದಾರಿಯಿಂದ ಈ ಮಾತನ್ನು ಹೇಳ್ತಿದ್ದೀನಿ. ಆಧುನಿಕ ದೃಷ್ಟಿಕೋನ ಅನ್ನೋದು ಇದೆಯಲ್ಲ ಈಗ, ಅದೇನು ಅಂದರೆ ಮನುಷ್ಯನ ಘನತೆಯನ್ನು ನಂಬದೇ ಇರೋದು, ಆದರ್ಶವನ್ನು ನಂಬದೇ ಇರೋದು. ಯಾರಾದರೂ ಬಹಳ ಘನವಾದ ಮನುಷ್ಯ ಅಂದರೆ ಇಲ್ಲ ರೀ, ಅವನ ಅಷ್ಟು ಘನವಾದವನು ಇರಲಿಕ್ಕಿಲ್ಲ ಅಂತ ಹೇಳಿದ್ರೆ ಅದು ಮಾಡರ್ನ್ ಪರ್ಸ್ಪೆಕ್ಟಿವ್. ಅದು ರಾಮನೋ ಕೃಷ್ಣನೋ ಗಾಂಧಿಯೋ ಬುದ್ಧನೋ ವಿವೇಕಾನಂದರೋ ಅವರಿಷ್ಟು ದೊಡ್ಡವರು ಅಂದರೆ ಇಲ್ಲ, ಅಲ್ಲೊಂದು ವೀಕ್ನೆಸ್ ಇದೆ ಅಂತ ಹೇಳಿದ್ರೆ ಮಾಡರ್ನ್ ಪರ್ಸ್ಪೆಕ್ಟಿವ್ ಅದು. ನನಗೆ ಅದರಿಂದ ಹೊರಡ್ತಾ ಇರುವಂಥ ಒಂದು ತಾತ್ವಿಕತೆ ಏನಂದರೆ, ಇದನ್ನು ಓದೋವ್ರಿಗೆ, ಇದನ್ನು ಕೇಳುವವ್ರಿಗೆ, ನಮ್ಮ ಮುಂದಿನ ತಲೆಮಾರಿನವ್ರಿಗೆ ಮನುಷ್ಯನ ಘನತೆಯ ಮೇಲೆ ವಿಶ್ವಾಸ ಹೋಗ್ಬಿಡುತ್ತೆ. ಮನುಷ್ಯ ಇಷ್ಟು ದೊಡ್ಡವನಾಗಿರ್ಲಿಕ್ಕಿಲ್ಲ ಅಂದರೆ ಪ್ರಾಕ್ಟಿಕಲ್ ಪಾಯಿಂಟ್ ಆಫ್ ವ್ಯೂ. ಮನುಷ್ಯ ದೊಡ್ಡವನು ಅಂದರೆ ಸೂಡೋ, ತುಂಬ ಆದರ್ಶ ಮಾತಾಡ್ತಾರೆ ಇವರು, ಬರೀ ಸುಳ್ಳು ಸುಳ್ಳು ಅಂತ ಹೇಳೋದು. ಆದರೆ ನಮ್ಮೆಲ್ಲರ ಪುಣ್ಯ, ನಮ್ಮೆಲ್ಲರ ಸೌಭಾಗ್ಯ, ನಾನು ಬದುಕಿನಲ್ಲಿ ಒಂದು ಆದರ್ಶ ಇಟ್ಕೊಂಡು ಬಹಳ ಘನವಾಗಿ ನೋಡಿದ ಮಹನೀಯರ ಸಾನ್ನಿಧ್ಯದಲ್ಲಿ ಬದುಕೋ ಅವಕಾಶ ಸಿಕ್ಬಿಡ್ತು ನಮಗೆಲ್ಲ.